ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಮೀಸಲಾತಿ ಕುರಿತು ಮಾತಾಡ್ತೀನಿ ನಾನು. ಮೀಸಲಾತಿ ಮರ್ಮ ಈ ವಿಚಾರ ತುಂಬ ದೀರ್ಘವಾಗಿರೋದ್ರಿಂದ ಕೆಲವು ಎಪಿಸೋಡ್ಗಳಲ್ಲಿ ಇದನ್ನು ಮಾಡಬೇಕಾಗುತ್ತೆ, ಕ್ಷಮಿಸಿ. ಹಾಗಾಗಿ ನಾನು ತುಂಬ ದೀರ್ಘ ವೀಡಿಯೋಗಳನ್ನೇನು ಕೊಡಲ್ಲ, ಇಲ್ಲಿ ಕೆಲವು ಎಪಿಸೋಡ್ಗಳಲ್ಲೇ ಕೊಡ್ತಾ ಹೋಗ್ತೀನಿ. ತಿಳ್ಕೊಬೇಕು ಯಾಕೆ ಅಂತಂದರೆ ಇವತ್ತಿಗೂ ಕೂಡ ಅನೇಕ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ನಾವು, ಇಷ್ಟು ಎಜುಕೇಷನ್ ಇರುವಂಥ ಸಂದರ್ಭದಲ್ಲೂ ಕೂಡ ಮೀಸಲಾತಿ ಅಂತಂದರೆ ಕೇವಲ ಅದು SC/STಗಳಿಗೆ ಇರ್ತಕ್ಕಂಥ ಒಂದು ಸೌಲಭ್ಯ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗಾಗಿ ಈ ನಂಬಿಕೆಯನ್ನು ಬ್ರೇಕ್ ಮಾಡಬೇಕು. ಇದೊಂದು ಮೂಢನಂಬಿಕೆ ಮತ್ತು ಇದೊಂದು ದೊಡ್ಡ ತಪ್ಪು ಕಲ್ಪನೆಯಾಗಿದೆ. ಯಾಕೆ ಅಂತಂದರೆ ತಕ್ಷಣಕ್ಕೆ ಮೀಸಲಾತಿ ಅಂತಿದ್ದಂಗೆ ಎಲ್ಲರ ಕಣ್ಣಿಗೂ ಎರಡು ಅಂಶಗಳ ಜ್ಞಾಪಕ ಬರ್ತವೆ. ಒಂದು, ಈ ಮೀಸಲಾತಿ ಅಂತಕ್ಕಂಥದ್ದು ಒಂದು ಉಚಿತ ಸೌಲಭ್ಯ, ಅದು SC/STಗಳಿಗೆ ಮಾತ್ರ ಇರುವಂಥ ಸೌಲಭ್ಯ ಮೊದಲನೇದು. ಎರಡನೇದು, ಮೀಸಲಾತಿ ಅಂತಕ್ಕಂಥದ್ದು ಡಾಕ್ಟರ್ ಅಂಬೇಡ್ಕರ್ ಅವ್ರು ಕೊಟ್ಬಿಟ್ರು ಅವ್ರಿಗೆ, ಹಾಗಾಗಿ ಅಂಬೇಡ್ಕರ್ ಅಂದರೆ ಮೀಸಲಾತಿ, ಮೀಸಲಾತಿ ಅಂದರೆ ಅಂಬೇಡ್ಕರ್, ಮೀಸಲಾತಿ ಅಂದರೆ SC/STಗಳು ಅನ್ನುವಂಥ ಒಂದು ನೋಷನ್ ಇದೆ. ಈ ಎರಡೂ ನೋಷನ್ಗಳು ತಪ್ಪು ನೋಷನ್ಗಳೇ. ಈ ವಿಡಿಯೋದ ಪೂರ್ತಿ ಅಂದರೆ ನಮ್ಮ ಸೀರೀಸಲ್ಲಿ ಈ ಎಲ್ಲ ನೋಷನ್ಗಳನ್ನ ನಾವು ಬ್ರೇಕ್ ಮಾಡಬೇಕಾಗಿದೆ. ಯಾಕೆ ಅಂತಂದರೆ ಅದು ಒಂದು ರೀತಿಯ ಒಂದು ಜನಸಮುದಾಯದಲ್ಲಿ ಅತ್ಯಂತ ದೊಡ್ಡ ಕೀಳರಿಮೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ವಿಚಾರ ಆಗಿದೆ. ಮೀಸಲಾತಿ ಅಡಿಯಲ್ಲಿ ಇವ್ರಿಗೆ ಪ್ರತಿಭೆ ಇರಲಿ, ಬುದ್ಧಿವಂತಿಕೆ ಇರಲಿ, ಅಥವಾ ಇವ್ರದ್ದು ಹೆಚ್ಚು ಮಾರ್ಕ್ಸ್ ತಗೊಳ್ಳದೇ ಇರಲಿ, ಇವ್ರಿಗೆ ಒಟ್ಟಿನಲ್ಲಿ ಒಂದು ಸೀಟ್ ಗ್ಯಾರಂಟಿ, ಅಥವಾ ಇವರಿಗೆ ಕೆಲಸ ಸಿಕ್ಬಿಡುತ್ತೆ, ಅಥವಾ ಇವರಿಗೆ ಸ್ಕಾಲರ್ಶಿಪ್ ಬರುತ್ತೆ ಈ ಸಮುದಾಯದ ಜನಗಳಿಗೆ, ಅಂದರೆ SC/STಗಳಿಗೆ. ಮತ್ತು ಇವರು ಪ್ರತಿಭೆ ಇಲ್ಲದೇ ಇದ್ರೂ ನಮ್ಮ ಸಮಕ್ಕೆ ಬಂದು ಕೆಲಸ ತಗೊಂಡು ಕೂತ್ಕೋತಾರೆ ಅನ್ನುವಂಥ ಒಂದು ನೋಷನನ್ನು ಅನೇಕ ಕಾಲಗಳಿಂದ ಬಿತ್ಕೊಂಡು ಬರಲಾಗಿದೆ. ಎಲ್ಲ ಮಾಧ್ಯಮಗಳ ಮುಖಾಂತರ ಇರ್ಬೋದು, ಅಥವಾ ಅವ್ರ ನಂಬಿಕೆಗಳ ಮುಖಾಂತರ ತಮ್ಮ ನಂಬಿಕೆಗಳನ್ನ ತಮ್ಮ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಮಾಡ್ತಾ ಎಲ್ಲ ಮಕ್ಕಳಲ್ಲೂ ಏನಿದೆ ಅಂತಂದರೆ ಈ SC/ST ಮಕ್ಕಳು ಅಂದರೆ ಇವರೆಲ್ಲ ಪ್ರತಿಭೆ ಇಲ್ಲದೆ ಇರ್ತಕ್ಕಂಥವ್ರು, ಜ್ಞಾನ ಇಲ್ಲದೆ ಇರ್ತಕ್ಕಂಥವ್ರು. ಹಾಗಾಗಿ ಇವ್ರು ಯಾವುದೋ ಒಂದು ಜಾತಿ ಕಾರ್ಡ್ ಇಟ್ಕೊಂಡು ನಮ್ಮ ಹತ್ರ ಬಂದುಬಿಟ್ಟಿದ್ದಾರೆ, ನಮ್ಮ ಸಮಕ್ಕೆ ಕೂತ್ಬಿಟ್ಟಿದ್ದಾರೆ ಅನ್ನುವಂಥ ಧೋರಣೆ ಇದೆ. ಈ ಮೀಸಲಾತಿಯಿಂದಾಗಿ ಅನೇಕ ಮಕ್ಕಳು ಕೀಳರಿಮೆಯಿಂದ ನರಳ್ತವೆ. ನಾವೆಲ್ಲ ಪ್ರೈಮರಿ ಸ್ಕೂಲು ಅಥವಾ ಮಿಡ್ಲ್ ಸ್ಕೂಲು, ಹೈಸ್ಕೂಲಿಗೆ ಬಂದಾಗಲೆಲ್ಲ ಏನೂ ಮಾಡಿರಲ್ಲ, ಆದರೆ ಮೀಸಲಾತಿ ತೊಗೊಳ್ತಾರೆ, ಇವರು ಕೋಟದವರು, ಇವರು ಕೋಟದವರು ಅಂತ ನಮ್ಮನ್ನು ಒಂದು ರೀತಿ ದೂರವೇ ಇಟ್ಟು ನಮ್ಮ ಜೊತೆಗೊಂದು ಸ್ನೇಹ ಮಾಡ್ದೇನೆ, ನಮ್ಮ ಜೊತೆಗೊಂದು ಒಳ್ಳೆಯ ಸಂಬಂಧಗಳನ್ನು ಬೆಳೆಸಿದ್ದೇನೆ, ಅಥವಾ ನಮ್ಮಲ್ಲಿರ್ತಕ್ಕಂಥ ಇತರ ಪ್ರತಿಭೆಗಳನ್ನು ಗಮನಿಸ್ತೇನೆ. ಮೀಸಲಾತಿಯಿಂದ ಬಂದಿರತಕ್ಕಂಥವ್ರು, ಮೀಸಲಾತಿ ಅಂತಕ್ಕಂಥದ್ದು ಇವರಿಗೆ ಕೊಟ್ಟಿರುವಂಥ ಒಂದು ಭಿಕ್ಷೆ, ಅಥವಾ ನಮ್ಮೆಲ್ಲರ ಅಥವಾ ಬೇರೆ ಶ್ರಮಿಕರ, ಶ್ರೀಮಂತರ ರಕ್ತ ಬಸ್ತು ಬೆವರು ಸುರಿಸಿಕೊಟ್ಟಿರ್ತಕ್ಕಂಥ ದುಡ್ಡಿಂದ ಇವರು ಕೆಲಸ ತಗೊಂಡ್ಬಿಡ್ತಾರೆ, ಇವರು ಕಡಿಮೆ ಮಾರ್ಕ್ಸ್ ಇದ್ರೂ ಕೆಲಸ ತಗೊಂಡ್ಬಿಡ್ತಾರೆ, ಹಾಗಾಗಿ ಇವರೆಲ್ಲ ಕೋಟಾದವರು ಅನ್ನುವಂಥ ಧೋರಣೆಯನ್ನು ಹರಡಲಾಗಿದೆ. ನನ್ನ ಪ್ರಕಾರ ಹರಡಲಾಗಿದೆ. ಆ್ಯಕ್ಚುಲಿ ಮೀಸಲಾತಿ ಅಂತಕ್ಕಂಥದ್ದು ಈ ಅರ್ಥದಲ್ಲಿ ಇಲ್ಲವೇ ಇಲ್ಲ. ಭಾರತದಲ್ಲಿ ಮೀಸಲಾತಿಯ ಪರಿಕಲ್ಪನೆಯನ್ನು ಅತ್ಯಂತ ಕೆಟ್ಟದಾಗಿ ಬಿಂಬಿಸಲಾಗಿದೆ. ಇದಕ್ಕೊಂದು ಹುನ್ನಾರ ಇದೆ. ಯಾವ ಹುನ್ನಾರ ಯಾಕೆ ಅನ್ನೋದೆಲ್ಲ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಇನ್ನೊಂದೇನು, ಈ ಮೀಸಲಾತಿ ಕೊಟ್ಟಿದ್ದರಿಂದಾಗಿ ಈ SC/STಗಳ ಜನಗಳಿಗೆ ಭಾಳ ಕೊಬ್ಬು ಬಂದ್ಬಿಡ್ತು. ಒಂದು ಕಾಲದಲ್ಲಿ ಈ SC/ST ಜನಗಳು ಬೇರೆಯವ್ರ ಮನೆಗಳಲ್ಲಿ ಜೀತ ಮಾಡ್ತಾಯಿದ್ರು, ಇವರು ಕೊಳಕರು, ಇವರಿಗೆ ಆಹಾರನೇ ಸರಿಯಾಗಿ ಶುದ್ಧವಾಗಿ ತಿನ್ನೋದು ಗೊತ್ತಾಗಲ್ಲ, ಅಥವಾ ಮಾತಾಡೋದು ಗೊತ್ತಿಲ್ಲ ಅವರಿಗೆ, ಪರಿಶುದ್ಧವಾಗಿ ಅವ್ರಿಗೆ ಮಾತಾಡೋದು ಬರಲ್ಲ, ನಾಲಿಗೆ ಹೊರಳಲ್ಲ, ಅಥವಾ ಇವರಿಗೆ ಜ್ಞಾನವೇ ಇಲ್ಲ, ಇಂಥ ದಡ್ರನ್ನು ಮೀಸಲಾತಿ ಅಂತಕ್ಕಂಥ ಒಂದು ಕಲ್ಪನೆ ಅಥವಾ ಮೀಸಲಾತಿ ಅಂತಕ್ಕಂಥ ಸೌಲಭ್ಯ ಇವರೆಲ್ಲರನ್ನೂ ಎಲ್ಲರ ಸಮಕ್ಕೆ ತಂದಿಟ್ಬಿಡ್ತು. ನಮ್ಮಂಥ ಜ್ಞಾನಿಗಳು, ಶುದ್ಧವಾಗಿರ್ತಕ್ಕಂಥವ್ರು ಮತ್ತು ಬಹಳ ಡಿಗ್ನಿಫೈಡ್ ಆಗಿರುವಂಥವ್ರ ಪಕ್ಕದಲ್ಲಿ ಈ SC/ST ಮಕ್ಕಳುಗಳೆಲ್ಲ ಬಂದು ಕೂತ್ಕೊಳ್ಳೋಂಗಾಯಿತು. ಅಥವಾ SC/ST ಜನಗಳು ನಮ್ಮ ಹತ್ರ ಬಂದು ಕೆಲಸ ತಗೊಂಡು ನಮಗೆ ಆಫೀಸರ್ಗಳಾಗಂಗಾಗೋದ್ರು, ಅಥವಾ ಶಾಲೆಗಳಲ್ಲಿ ನಿಂತು ಇವರು ಮೇಷ್ಟ್ರುಗಳಾಗೋದ್ರು, ಅಥವಾ ಲಾಯರ್ಗಳಾಗಿ ವಾದ ಮಾಡೋಂಗಾಗೋದ್ರು. ಇವರೆಲ್ಲರೂ ಕೇವಲ ಮೀಸಲಾತಿ ಅನ್ನುವಂಥ ಜಾತಿಯ ಕಾರ್ಡ್ ಇಟ್ಕೊಂಡು ಬಂದಂಥವರು, ಇವರಲ್ಲಿ ಜ್ಞಾನ ಇಲ್ಲ ಅನ್ನುವಂಥ ಇನ್ನೊಂದು ನಂಬಿಕೆ ಎಲ್ಲರಲ್ಲೂ ಮನೆ ಮಾಡಿದೆ. ಈ ನಂಬಿಕೆ ಮನೆ ಮಾಡ್ದಲ್ದೇ ಇದನ್ನು ಹೇಳಿ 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 ಏನಾಗಿದೆ ಅಂತಂದರೆ, ಒಂದು ಹಂತಕ್ಕೆ ಈ ಮೀಸಲಾತಿಯ ಸೌಲಭ್ಯವನ್ನು ಪಡೆಯುವಂತಹ ನೌಕರರು ಅಥವಾ ವಿದ್ಯಾರ್ಥಿಗಳು ಅಥವಾ ಬೇರೆ ಬೇರೆ ರೂಪದಲ್ಲಿ ಮೀಸಲಾತಿಯ ಸೌಲಭ್ಯ ಪಡಿತಕ್ಕಂಥವರೆಲ್ಲರೂ, ಹೌದು ನಾವೇನೋ ಯಾರ್ದೋ ಭಿಕ್ಷೆಯಲ್ಲಿ ಬದುಕ್ತಾ ಇದ್ದೀವಿ, ನಮಗೆ ಯಾರೋ ಒಂದು ಕೃಪಾ ಕಟಾಕ್ಷದಿಂದ ಈ ಜೀವನ ಸಿಕ್ಕಿದೆ ಅನ್ನುವಂಥ ಮಟ್ಟಕ್ಕೆ ಹೋಗಿದ್ದಾರೆ. ಇದೊಂದು ಕೀಳರಿಮೆಯನ್ನು ಸೃಷ್ಟಿ ಮಾಡಿದ್ದು. ಮತ್ತು ಈ ಕೀಳರಿಮೆಯನ್ನು ಸೃಷ್ಟಿ ಮಾಡುವುದೇ ಈ ಮೀಸಲಾತಿ ಅನ್ನೋ ಪದದ ಉದ್ದೇಶ ಆಗಿತ್ತು. ಮೀಸಲಾತಿ ಉದ್ದೇಶ ಆಗಿರಲಿಲ್ಲ. ಇದು ತುಂಬ ಹಿಂದೆ ಎಜುಕೇಷನ್ ಕಡಿಮೆ ಇದ್ದಾಗ ಇದ್ದಂಥ ಒಂದು ನಂಬಿಕೆ. ಆದರೆ ಇವತ್ತು ಎಲ್ಲಿಗೆ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡುವಾಗ ಎಲ್ಲ ಮೀಸಲಾತಿಯಿಂದ ಬಂದಿರತಕ್ಕಂಥವ್ರು ಅಥವಾ ನಾವು ಕೊಟ್ಟ ಭಿಕ್ಷೆಯಿಂದ ನೀವು ಬದುಕುವಂಥವ್ರು, ನೀವು ನಾವಿಲ್ಲದೆ ಹೋಗಿದ್ರೆ, ನಮ್ಮ ತೆರಿಗೆ ಕಟ್ಟದೆ ಹೋಗಿದ್ದರೆ, ನಾವೆಲ್ಲ ದುಡಿದೇ ಹೋಗಿದ್ರೆ ನಿಮ್ಮಂಥ ಬಿಟ್ಟಿ ತಿನ್ನೋರಿಗೆ ಅವಕಾಶನೇ ಇರ್ತಿರಲಿಲ್ಲ, ಬಿಟ್ಟಿ ಬದುಕಿದ್ದೀರಾ ಅನ್ನುವಂಥ ಒಂದು ಮಾತುಗಳನ್ನು ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಬರೀತಾರೆ. ಮೊದಲು ಅದನ್ನ ಹೃದಯದಲ್ಲೇ ಇತ್ತು, ಅವ್ರವ್ರ ಮನಸ್ಸುಗಳಲ್ಲಿತ್ತು, ಮನಸ್ಸಿಟ್ಕೊಂಡು ಅವ್ರನ್ನ ದೂರ ತಳ್ತಾಯಿದ್ರು SC/ST ಜನಗಳನ್ನು. ಆದರೆ ಈಗ ಅದನ್ನು ಓಪನ್ ಆಗಿ ಬೇರೆ ಬೇರೆ ಫೋರಮ್ಗಳಲ್ಲಿ ಹೇಳ್ತಾ ಹೋಗ್ತಾರೆ. ಮತ್ತು ನಾನು ನೋಡಿದ್ದೀನಿ ಅನೇಕ ಚಲನಚಿತ್ರಗಳಲ್ಲಿ, ಅನೇಕ ನಾಟಕಗಳಲ್ಲಿ, ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳ ಸಾಹಿತ್ಯದಲ್ಲಿ. ಮತ್ತು ಚಲನಚಿತ್ರ ಅಂದರೆ ಏನು ಸಣ್ಣ ಪುಟ್ಟ ಚಲನಚಿತ್ರ ಅಲ್ಲ, ಜೆಂಟ್ಲ್ಮನ್ ಅಂತ ಒಂದು ಸಿನಿಮಾ ಬಂದಿತ್ತು, ನಿಮ್ಗೆ ಗೊತ್ತಿರಬೇಕು, ಶಂಕರ್ ಅಂತ ಬಹುದೊಡ್ಡ ನಿರ್ದೇಶಕ. ಮತ್ತು ಕನ್ನಡದಲ್ಲಿ ಆಸ್ಫೋಟ ಅಂತ ಒಂದು ಚಿತ್ರ ಬಂದಿತ್ತು, ನಾಗಭರಣವ್ರು ಮಾಡಿದ್ದ ಸಿನಿಮಾ ಇದು. ಈ ಎಲ್ಲ ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ಮೀಸಲಾತಿಯನ್ನು ಕುರಿತಂತೆ ಇಂಥದ್ದೇ ಆದಂಥ ಒಂದು ವಾದವನ್ನು ಮಂಡಿಸಲಾಗಿದೆ. ಅವರಿಗೆ ಯಾರ್ದೋ ಭಿಕ್ಷೆಯಲ್ಲಿ ಅಥವಾ ನಮ್ಮ ಪ್ರತಿಭಾವಂತರನ್ನು ಹತ್ತಿಕ್ಕಿ ಮೀಸಲಾತಿ ನೆಪದಲ್ಲಿ ಕೆಲವು ವರ್ಗದ ಜನರಿಗೆ ಅವಕಾಶಗಳನ್ನ ಕೊಟ್ಬಿಡ್ತಾ ಇದ್ದಾರೆ. ಈ ಮೀಸಲಾತಿ ಅಂತಕ್ಕಂಥದ್ದು ಅನೇಕ ಪ್ರತಿಭಾವಂತರನ್ನ ಹತ್ತಿಕ್ಕಿ ಪ್ರತಿಭೆನೇ ಇಲ್ಲದೆ ಇರತಕ್ಕಂಥ, ಯಾತ್ಯತಕ್ಕೂ ಪ್ರಯೋಜನ ಇಲ್ಲದೆ ಇರತಕ್ಕಂಥ ಜನಗಳನ್ನ ತಂದು ನಮ್ಮ ಜೊತೆ ಕೂರಿಸಿದಂಥ ಒಂದು ವ್ಯವಸ್ಥೆ ಆಗಿದೆ. ಈ ಮೀಸಲಾತಿ ಪಡೆಯುವಂಥ SC/ST ಜನಗಳಿಗೆ ಉಚಿತವಾಗಿ ಶಿಕ್ಷಣ ಸಿಗುತ್ತೆ, ಉಚಿತವಾಗಿ ಹಾಸ್ಟೆಲ್ ಸಿಗ್ತಾ ಇದೆ, ಉಚಿತವಾಗಿ ಪುಸ್ತಕಗಳು ಸಿಗ್ತವೆ, ಉಚಿತವಾಗಿ ಏನೋ ಯೂನಿಫಾರ್ಮ್ ಸಿಗ್ತಾ ಇದೆ, ಮತ್ತು ರಿಸರ್ವೇಷನ್ ಅವರಿಗೆ ಪೊಲಿಟಿಕ್ಸ್ಲೂ ಇದೆ, ಮತ್ತು ಕಡಿಮೆ ಮಾರ್ಕ್ಸ್ ತಗೊಂಡ್ರೂ ಅವರಿಗೆ ಕೆಲಸ ಸಿಕ್ಬಿಡುತ್ತೆ. ಸೊ ಹೀಗೆ ಇವರೆಲ್ಲರೂ ಅತ್ಯಂತ ಕಡಿಮೆ ಸ್ತರದಲ್ಲಿದ್ದು ಎಲ್ಲವನ್ನೂ ಉಚಿತ ಪಡ್ಕೊಂಡು ನಮ್ಮ ಸಮಕ್ಕೆ ಬಂದು ನಿಂತ್ಕೋತಿದ್ದಾರೆ ಅವರು. ಈ ಮೀಸಲಾತಿಯಿಂದಾಗಿ ಇವರಿಗೆ ಬಹಳ ಕೊಬ್ಬು ಬಂದುಬಿಟ್ಟಿದೆ. ಈ ಕೊಬ್ಬಿಗೆ ಕಾರಣ ಡಾಕ್ಟರ್ ಅಂಬೇಡ್ಕರ್. ಹಾಗಾಗಿ ಮೀಸಲಾತಿಯನ್ನು ವಿರೋಧಿಸ್ತಾರೆ ಅವರು. ಮೀಸಲಾತಿ ಕೊಟ್ಟಂಥ ಅಂಬೇಡ್ಕರ್ ಅವ್ರನ್ನೂ ವಿರೋಧಿಸ್ತಾರೆ. ಈ ಮೀಸಲಾತಿ ಪಡ್ಕೊಂಡು ಮೇಲೆ ಬಂದಂಥವ್ರನ್ನೂ ಕೂಡ ಅವರು ಪ್ರತಿಭಾವಂತರಾಗಿರಲಿ, ಬುದ್ಧಿವಂತರಾಗಿರಲಿ, ಒಳ್ಳೆಯವರಾಗಿರಲಿ, ಅದು ಯಾವುದನ್ನು ಪರಿಗಣಿಸಲ್ಲ. ಅವ್ರನ್ನ ಒಂದೇ ದೃಷ್ಟಿಕೋನದಲ್ಲಿ ನೋಡೋದೇನೆಂದರೆ ಇವರು ಮೀಸಲಾತಿಯಿಂದ ಬಂದಿರತಕ್ಕಂಥವ್ರು ಕೋಟ ನನ್ನ ಮಕ್ಕಳು ಅನ್ನೋ ಥರದಲ್ಲೇ ಇವ್ರ ತಲೆಯಲ್ಲಿ ಧೋರಣೆ ಹಂಗಿರುತ್ತೆ ಅನೇಕರಿಗೆ. ನಾನು ಎಲ್ರಿಗೂ ಅಂತ ಹೇಳಲ್ಲ, ಕೆಲವು ಎಕ್ಸೆಪ್ಷನ್ಸ್ ಎಲ್ಲದರಲ್ಲೂ ಇದ್ದೇ ಇರ್ತವೆ. ಅನೇಕರಿಗೆ ಆ ಒಂದು ಧೋರಣೆ ಇದೆ. ಆ ಧೋರಣೆಯಲ್ಲೇ ನಮ್ಮನ್ನು ಭೇಟಿ ಮಾಡ್ತಾರೆ ಮತ್ತು ಆ ಧೋರಣೆಯಲ್ಲೇ ನಮ್ಮ ಜೊತೆ ಮಾತಾಡ್ತಾರೆ. ಆ ಧೋರಣೆಯಲ್ಲೇ ಅವ್ರದ್ದು ಮಾತುಕತೆ ಸಂಬಂಧ ಎಲ್ಲ ಇರುತ್ತೆ. ನಾನು ಗಮನಿಸಿದ್ದೀನಿ.
ಸೊ ಹೀಗಾಗಿ ಏನಾಗ್ತಾಯಿದೆ, ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಢಾಳಾಗಿ ಇದ್ರ ಬಗ್ಗೆ ಎಷ್ಟೇ ನೀವು ಎಜುಕೇಟ್ ಮಾಡಿ ಬರೀತಾನೆ ಇರ್ತಾರೆ. ಮೀಸಲಾತಿ ಪಡ್ಕೊಂಡು ಬಂದಂಥವ್ರು ಇವರೆಲ್ಲ, ಮೀಸಲಾತಿ ಪಡ್ಕೊಂಡು ಅನೇಕರು ಭಿಕ್ಷೆಯಲ್ಲಿ ಬದುಕೋರು ಇವರೆಲ್ಲ ಮಾತಾಡ್ತಾ ಇದ್ದಾರೆ. ಅಂದರೆ ಇವ್ರು ಮಾತಾಡಬಾರ್ದು, ಅದರ ಒಂದು ಬೆನಿಫಿಟ್ಸ್ಗಳು ತಗೊಂಡು ಆನಂದವಾಗಿರಬೇಕು ಅಷ್ಟೇ ಹೊರತು ಬಂದು ಚರ್ಚೆ ಬೇರೆ ಬರ್ತಾರೆ, ನಮ್ಮನ್ನು ಪ್ರಶ್ನೆ ಮಾಡೋಕ್ಕೆ ಬರ್ತಾರೆ. ಅಂದ್ರೆ ಅರ್ಥ ಏನು ಅಂತಂದರೆ, ಈ ಮೀಸಲಾತಿ ಪಡ್ಕೊಂಡವ್ರ ಮೇಲೆ ಒಂದು ಬಹಳ ದೊಡ್ಡ ಅಸಡ್ಡೆ ಇದೆ ಮತ್ತು ಇವ್ರಿಗೆ ಏನೇನೂ ಗೊತ್ತಿಲ್ಲ, ಇವರಿಗೆ ಇವ್ರ ಜೀವನ ಅಂದರೆ ಏನು ಅಂತ ಗೊತ್ತಿಲ್ಲ ಅವರಿಗೆ, ಇವರು ಶ್ರಮಿಕರೇ ಅಲ್ಲ, ಇವರು ಸುಮ್ಮನೆ ಕೂತ್ಕೊಂಡು ಬೆವರು ಸುರಿಸ್ತೇನೆ ಇವರು ಮೀಸಲಾತಿ ಅನ್ನುವಂಥ ಒಂದು ಸೌಲಭ್ಯ ತಗೊಂಡು ಆನಂದವಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಈ ಎಂಜಾಯ್ ಮಾಡೋದ್ರಲ್ಲಿ ನಮ್ಮ ಕಷ್ಟ ಇದೆ, ನಮ್ಮ ರಕ್ತ ಇದೆ, ನಮ್ಮ ಬೆವರಿದೆ, ನಮ್ಮ ಹಣ ಇದೆ. ಈ ನಮ್ಮ ಹಣವನ್ನು ತಗೊಂಡು ನಮ್ಮ ದೇಶದಲ್ಲಿ ಇವ್ರು ಯಾರೋ ಹೊರಗಿನಿಂದ ಬಂದಂಥವ್ರು ಇಲ್ಲಿ ಮೀಸಲಾತಿ ಅನ್ನುವಂಥ ಒಂದು ಅಡ್ಡದಾರಿ ಹಿಡ್ಕೊಂಡು ಬಂದ್ಬಿಟ್ಟು ನಮ್ಮ ಜೊತೆ ಸವಾರಿ ಮಾಡ್ತಾಯಿದ್ದಾರೆ. ಇವ್ರಿಗೆ ತುಂಬ ಭಾಳ ಕೊಬ್ಬಿಟ್ಟಿದ್ದಾರೆ ಅವರು. ಇವ್ರೇನಿದ್ರು ಮೀಸಲಾತಿ ತೊಗೊಂಡ್ರೆ ನಮ್ಮ ಮಾತು ಕೇಳ್ಕೊಂಡಿರ್ಬೇಕು, ನಮ್ಮ ಅಧೀನದಲ್ಲಿರಬೇಕು, ನಾವು ಹೇಳ್ದಂಗೆ ಕೇಳಬೇಕು. ಮತ್ತು ಇವರು ಯಾವುದೇ ವಿಧವಾದಂಥ ಸ್ವತಂತ್ರವಾದಂಥ ಒಂದು ಪ್ರತಿಭೆಯನ್ನು ತೋರ್ಸೋಕೆ ಹೋಗ್ಬಾರ್ದು, ಇವರು ಪ್ರತಿಭೆವಂತರೇ ಅಲ್ಲ ಅನ್ನುವಂಥ ಧೋರಣೆ ತುಂಬ ತುಳುಕ್ತಾ ಇದೆ. ಆದರೆ ಈ ಮೀಸಲಾತಿ ಮರ್ಮ ಏನು ಹಂಗಾದರೆ, ಖಂಡಿತವಾಗ್ಲೂ ಒಂದು ಪದದ ವ್ಯತ್ಯಾಸದಿಂದಾಗಿ, ಮೀಸಲಾತಿ ಅನ್ನುವಂಥ ಒಂದು ಪದದ ವ್ಯತ್ಯಾಸದಿಂದಾಗಿ ಇಷ್ಟೆಲ್ಲ ಧೋರಣೆಗಳು ಜನಗಳ ತಲೆ ಒಳಗಡೆ ಬಂದಿದೆ. ಹಾಗಾಗಿ ಮೀಸಲಾತಿ ಅನ್ನುವಂಥ ಒಂದು ಪದ ಇದೆಯಲ್ಲ, ಆ ಪದವೇ ಬಹುದೊಡ್ಡ ತಪ್ಪು. ಏನು ತಪ್ಪು ಈ ಪದದಲ್ಲಿ ಅನ್ನೋದನ್ನು ನಾನು ಮುಂದೆ ವಿವರಿಸ್ತೀನಿ. ಮತ್ತು ಮೀಸಲಾತಿ ಅಂತಕ್ಕಂಥದ್ದು ಕೇವಲ SC/STಗಳಿಗೆ ಮಾತ್ರವೇ ಇದೆ ಅನ್ನೋದು ಇನ್ನೊಂದು ದೊಡ್ಡ ತಪ್ಪು. ಮೂರನೇದು, ಮೀಸಲಾತಿ ಅಂತಕ್ಕಂಥದ್ದು ಯಾರೋ ಯಾರಿಗೋ ಕೊಡ್ತಕ್ಕಂಥ ಭಿಕ್ಷೆ ಅಂತಕ್ಕಂಥ ಧೋರಣೆ ಇದೆಯಲ್ಲ, ಅದು ಮೂರನೇ ತಪ್ಪು. ನಾಲ್ಕನೇದು, ಮೀಸಲಾತಿ ಅಂತಕ್ಕಂಥದ್ದನ್ನ ಅಂಬೇಡ್ಕರ್ ಅವ್ರು ಕೊಟ್ಟರು ಅಂತ ನೀವು ಮಾತಾಡ್ತಿರಲ್ಲ, ಅದು ಇನ್ನೊಂದು ದೊಡ್ಡ ತಪ್ಪು ಅದು. ಸೊ ಇಷ್ಟು ತಪ್ಪು ಕಲ್ಪನೆಗಳಿಂದಾಗಿ ಭಾರತದಲ್ಲಿ ಮೀಸಲಾತಿಯು ಅತ್ಯಂತ ಒಂದು ವ್ಯಂಗ್ಯಕ್ಕೆ ಒಳಗಾಗಿದೆ ಮತ್ತು ಕ್ರೂರವಾದಂಥ ಮನಸ್ಥಿತಿಯನ್ನು ಸೃಷ್ಟಿ ಮಾಡಿದೆ ಅನೇಕರಲ್ಲಿ, ಮತ್ತು ಕೆಲವರಲ್ಲಿ ತುಂಬ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸನ್ನು ಸೃಷ್ಟಿ ಮಾಡಿದೆ. ಸೊ ಹಾಗಾಗಿ ಈ ಮೀಸಲಾತಿ ಅನ್ನೋ ಪದ ಮತ್ತು ಈ ಮೀಸಲಾತಿ ಅನ್ನುವಂಥ ಸೌಲಭ್ಯ ಎಷ್ಟರ ಮಟ್ಟಕ್ಕೆ ಭಾರತದ ಬಹುಸಂಖ್ಯಾತರಾದಂಥ SC/STಗಳನ್ನು ಗುರಿಯಾಗಿಟ್ಕೊಂಡು ಅವರಿಡೀ ಒಂದು ಮಾನಸಿಕ ಸ್ಥಿತಿಯನ್ನೇ ಒಂದು ಕುಬ್ಜಗೊಳಿಸಿದೆ ಮತ್ತು ಅನೇಕರಲ್ಲಿ ಈ ಮೀಸಲಾತಿ ಧೋರಣೆಗಳಿಂದಾಗಿ ಅವ್ರನ್ನ ಎಷ್ಟರ ಮಟ್ಟಕ್ಕೆ ಒಂದು ಅಧೀನ ಸಮುದಾಯಗಳನ್ನಾಗಿ ಮಾಡಿಟ್ಟಿದೆ ಮತ್ತು ಎಷ್ಟೊಂದು ದೊಡ್ಡ ಡ್ಯಾಮೇಜ್ ಮಾಡಿದೆ ಸಾಮಾಜಿಕವಾಗಿ, ಮಾನಸಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಈ ಸಮುದಾಯಗಳನ್ನು ಎಷ್ಟೊಂದು ದೊಡ್ಡ ಡ್ಯಾಮೇಜ್ ಮಾಡಿದೆ ಅನ್ನೋದನ್ನ ನಾನು ಈ ಸೀರೀಸಲ್ಲಿ ಕುರಿತು ಮಾತಾಡಲೇಬೇಕು. ಹಾಗಾಗಿ ಹೆಚ್ಚೆಚ್ಚು ಈ ಒಂದು ಮೂರ್ನಾಲ್ಕು ಎಪಿಸೋಡ್ನಲ್ಲಾದ್ರೂ ಈ ಮೀಸಲಾತಿಯ ಮರ್ಮವನ್ನು ತೆಗೆದಿಡಬೇಕು. ಅದು ಇವತ್ತಿನ ತುರ್ತು ಅಂತ ನಾನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮೀಸಲಾತಿ ಅಂದರೆ ಏನು, ನಿಜವಾಗ್ಲೂ ಮೀಸಲಾತಿಗೆ ಬೇರೆಯದೇ ಅರ್ಥ ಇದೆಯಾ, ಎರಡನೇದು ಮೀಸಲಾತಿ ಯಾರ್ಯಾರಿಗಿದೆ, ಮೂರನೇದು ಮೀಸಲಾತಿ ಯಾರು ಕೊಟ್ಟರು ಮತ್ತು ಮೀಸಲಾತಿಯ ಸೃಷ್ಟಿ ಹೇಗಾಯಿತು ಭಾರತದಲ್ಲಿ, ಸೃಷ್ಟಿ ಅದಕ್ಕೊಂದು ಜನನ ಇದೆ ಅದಕ್ಕೆ, ಮೀಸಲಾತಿ ಸೃಷ್ಟಿಯಾಗಿದ್ದಕ್ಕೆ. ಸೊ ಹಾಗಾಗಿ ಇಂಥ ಮೀಸಲಾತಿ ಸೃಷ್ಟಿಯಾದ ಬಗೆ ಹೇಗೆ, ಮೀಸಲಾತಿನ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅದನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯಮಾಡಿ ಕೀಪ್ ವಾಚಿಂಗ್. ಅಲ್ಲಿ ತನಕ ನಿಮಗೆಲ್ಲರೂ ನನ್ನ ನಮಸ್ಕಾರ ಹೇಳ್ತಿದ್ದೀನಿ.